ಸಮಸ್ತ ಕನ್ನಡ ನಾಡಿನ ಬಂಧುಗಳೇ, ಇತ್ತೀಚೆಗೆ ಕನ್ನಡ ಚಿತ್ರರಂಗವನ್ನು ಕೆಲವು ಕಾಲ ಬಂದ್ ಮಾಡಬೇಕು, ಕನ್ನಡ ಚಿತ್ರಗಳಿಗೆ ಪ್ರೇಕ್ಷಕರಿಲ್ಲ, ಕನ್ನಡ ಚಿತ್ರರಂಗ ಅಧೋಗತಿಗೆ ಹೋಗ್ತಾ ಇದೆ, ಚಿತ್ರಮಂದಿರಗಳೆಲ್ಲ ನಶಿಸಿ ಹೋಗ್ತಾ ಇದೆ. ಆ ಕಾರಣಕ್ಕೆ ಹಿಂದಿನ ನಾಯಕ ನಟರುಗಳು ಸಿನಿಮಾಗಳು ಕೊಡ್ತಾ ಇಲ್ಲ. ಆದರೂ ಇವರೆಲ್ಲ ದೊಡ್ಡ ನಾಯಕ ನಟರು ಅಂತ ನಾವೆಲ್ಲ ಕರೀತಾ ಇದ್ದೀವಿ. ಆದರೆ ಏನೂ ಚಿತ್ರರಂಗಕ್ಕೆ ಪ್ರಯೋಜನ ಆಗ್ತಿಲ್ಲ. ಆದ್ದರಿಂದ ಚಿತ್ರರಂಗವನ್ನು ಕೆಲ ಕಾಲ, ಕ್ಷಣಿಕ ಕಾಲ ಅದನ್ನು ಬಂದ್ ಮಾಡಬೇಕು ಅಂತಕ್ಕಂಥ ಮಾತನ್ನು ವಾಣಿಜ್ಯ ಮಂಡಳಿ ಸಭೆ ಮಾಡಿರ್ತಕ್ಕಂಥ ವಿಷಯಗಳು ಗೊತ್ತಾಗಿರೋದು ಎಲ್ಲರಿಗೂ ತಿಳಿದಿರುವಂಥ ವಿಷಯ. ಬಹಳ ಪ್ರಮುಖವಾಗಿ ಕನ್ನಡದ ಅಭಿಮಾನಿಗಳು, ಕರ್ನಾಟಕದ ನೆಲೆಗಟ್ಟಿನಲ್ಲಿ ಪ್ರಾದೇಶಿಕತೆಗೆ ಒತ್ತು ಕೊಡ್ತಕ್ಕಂಥ ಜನರಿಗೆ ಈ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅಂದೊಂದಿತ್ತು ಕಾಲ, ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಗಂಗಾಧರ್, ಅನಂತ್ನಾಗ್, ಶಂಕರ್ ನಾಗ್, ವಿಷ್ಣುವರ್ಧನ್, ಅಂಬರೀಷ್ ಇವರೆಲ್ಲ ಚಿತ್ರರಂಗ ಸುವರ್ಣ ಯುಗ. ಕನ್ನಡ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದ್ರು. ಇವರೆಲ್ಲರೂ ಆದರ್ಶವಾಗಿ ಉಳ್ಕೊಂಡ್ರು. ಅಂಥವರ ಮಧ್ಯೆ ಇವತ್ತಿನ ದಿವಸ ಚಿತ್ರರಂಗ ಅಧೋಗತಿಗೆ ಹೋಗ್ತಾ ಇದೆ. ಅವ್ರು ಮಾಡಿದ ಸಾಧನೆಗಳನ್ನೆಲ್ಲ ಬದಿಗೊತ್ತಿ ಇವತ್ತು ಚಿತ್ರರಂಗವನ್ನು ಯಾರೂ ಕಾಪಾಡ್ತಿಲ್ಲ, ಉಳಿಸಿ ಅಂತಕ್ಕಂಥ ಮಾತನ್ನು ವಾಣಿಜ್ಯ ಮಂಡಳಿ ಪ್ರಾತಿನಿಧಿಕ ಸಂಸ್ಥೆ ಹೇಳಿದೆ. ನಿಜ, ಯಾರನ್ನ ನಾವು ಇವತ್ತು ಆದರ್ಶವಾಗಿ ತಗೊಳ್ಳೋಣ ರೀ? ಒಬ್ಬ ಜೂಜಾಟ ಆಡಿ ಅಂತ ಜಾಹೀರಾತು ಕೊಡ್ತಾನೆ, ಅದಕ್ಕೆ ರಾಯಭಾರಿ ಒಪ್ಕೊ ಒಪ್ಕೋತಾನೆ. ತನ್ನ ಹೆಂಡತಿನ ಬಿಟ್ಟು ತಿರ್ಗಾ ಸೇರಿಸ್ಕೊಂಡು ಪರಿಹಾರ ಕೊಟ್ಟು ಸೇರಿಸ್ಕೊಂಡಂಥ ವ್ಯಕ್ತಿ ಒಬ್ಬ ಹೀರೋ. ಇನ್ನೊಬ್ಬ ತನ್ನ ಹೆಂಡತಿ ಮುಂದೆನೇ ಇನ್ನೊಬ್ಬಳನ್ನ ಕಟ್ಕೊಂಡು ಅವರಿಬ್ಬರು ಒಡೆದಾಡಿ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ ಕೇಸ್ ಹಾಕಿಸ್ಕೊಂಡು ಹೊಡೆದಿರೋನು ಒಬ್ಬ ಹೀರೋ. ಇನ್ನೊಬ್ಬ ಹೀರೋ ಕರ್ನಾಟಕದ ನೆಲದಲ್ಲಿ ಕನ್ನಡಿಗರ ಸುಪುತ್ರ ಡಾಕ್ಟರ್ ರಾಜ್ಕುಮಾರ್ ಸುಪುತ್ರ ಕೇವಲ ತನ್ನ ಶ್ರೀಮತಿಯ ಚುನಾವಣೆಗೋಸ್ಕರ ಕದಂಬರ ನಾಡಿನಲ್ಲಿ, ಮಯೂರವರ್ಮನ ನಾಡಿನಲ್ಲಿ ಕುಳಿತು ತಮಿಳರ ಕಾಲೋನಿಗೆ ಹೋಗಿ, ನಾನು ತಮಿಳ್ನಾಡಲ್ಲೇ ಹುಟ್ಟಿದ್ದು, ನಾನು ತಮಿಳ್ನಾಡಲ್ಲೇ ಬೆಳೆದಿದ್ದು, ತಮಿಳ್ನಾಡಲ್ಲೇ ಓದಿದ್ದು, ನನಗೆ ತಮಿಳು, ನಾನು ಮೂಲ ನಂದೆಲ್ಲ ತಮಿಳ್ನಾಡೇ ಅಂತ ಹೇಳ್ಕೊಂಡು ಮತವನ್ನು ಭಿಕ್ಷೆ ಪಡ್ತಾವ್ರಲ್ಲ, ಅವ್ರಿಗೆ ನಾವೇನು ಕಮ್ಮಿ ಮಾಡಿದ್ವಿ? ಕರ್ನಾಟಕ ಚಕ್ರವರ್ತಿ ಅಂತಕ್ಕಂಥ ಒಂದು ಬಿರುದನ್ನು ಕೊಟ್ವಿ, ಹ್ಯಾಟ್ರಿಕ್ ಹೀರೋ ಅಂತ ಬಿರುದು ಕೊಟ್ವಿ. ಇವರೆಲ್ಲ ನಮ್ಗೆ ಆದರ್ಶ. ನಾವು ಇವುಗಳ ಮಧ್ಯೆ ಸಾಲದಾಗೆ ನಿರಂತರವಾಗಿ ಒಂದಲ್ಲ ಒಂದು ಪ್ರಕರಣದಲ್ಲಿ ತನ್ನ ಹೆಂಡತಿಗೆ ಸಿಗರೇಟಲ್ಲಿ ಸುಟ್ಟಿ ಇಪ್ಪತ್ತೆಂಟು ದಿವಸ ಜೈಲಿಗೆ ಹೋಗಿ ಬಂದು ಕಾಡು ಪಕ್ಷಿಗಳನ್ನ ಅರಣ್ಯ ನೀತಿನ ಉಲ್ಲಂಘನೆ ಮಾಡಿ ತನ್ನಲ್ಲಿ ಇಟ್ಕೊಂಡಿರುವಂಥ ಪ್ರಕರಣ ಆಗಿರ್ಬೋದು, ಐಷಾರಾಮಿ ಹೋಟೆಲ್ನಲ್ಲಿ ಕುಡಿದು ಗಲಾಟೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಅನೇಕ ಪ್ರಕರಣ ರೈತರ ಹೋರಾಟಕ್ಕೆ ಬರಲಿಲ್ಲ ಇವರು. ಇವ್ರು ಯಾರೂ ಸಹ ನಾಡು ನುಡಿ ನೆಲ ಜಲ ವಿಷಯ ಬಂದಾಗ ಚಿತ್ರರಂಗದವ್ರು ಬಂದ್ಬಿಟ್ರೆ ಪರಿಹಾರ ಆಗ್ಬಿಡುತ್ತಾ, ನಾವು ಯಾಕೆ ಯಾವಾಗಲೂ ಚಿತ್ರರಂಗನ ಗುರಿ ಮಾಡ್ತೀರಾ ಅಂತ ಮಾತನಾಡೋರು. ಇವರೆಲ್ಲ ನಮಗೆ ಆದರ್ಶ. ಇಲ್ಲಿ ಯಾಕೆ ಹೇಳ್ತೀನಿ, ಅಭಿಮಾನಿಗಳು ಅಂತಿದಾರಲ್ಲ, ಅವರ ಹಂಡು ತೊಳೆದಿದ್ದು ತಂದೆ ತಾಯಿಗಳು, ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದು ತಂದೆ ತಾಯಿಗಳು, ಅವ್ರಿಗೆ ಅನ್ನ ಕೊಟ್ಟಿದ್ದು ತಂದೆ ತಾಯಿಗಳು, ಬೆಳೆಸಿ ದೊಡ್ಡವ್ರು ಮಾಡಿದ್ದು ತಂದೆ ತಾಯಿಗಳು. ನಿಮ್ಮ ಋಣಗಳು ನಿಮ್ಮ ಕುಟುಂಬಕ್ಕೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿದಿರು ಫಸ್ಟ್ ಮೊದಲು ಮೀಸಲಿಡಿ. ಇವ್ರು ಯಾರೋ ನಿಮ್ಮ ಹೆಸರು ಹೇಳ್ಕೊಂಡು ಐಷಾರಾಮಿ ಬದುಕು ಮಾಡ್ಕೊಂಡು ಒಂದು ಸಮಾಜಕ್ಕೆ ಸಂದೇಶ ಕೊಡುವಂಥ ಉತ್ತಮ ಸಿನಿಮಾನು ಕೊಡ್ದಲೆ ಬರೀ ಒಬ್ಬರಿಗೊಬ್ಬರಿಗೆ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬದ ಮೇಲೆ ತೇಜೋವಧೆ ಮಾಡಿದಂಥವನು ಈ ಹೀರೋ ಇವತ್ತು ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾನೆ. ದುರಂತ ಏನಂದರೆ, ಅಭಿಮಾನಿ, ಯಾವ ಅಭಿಮಾನಿ ಆತನ ಅಭಿಮಾನಿ ಆಗಿರ್ತಕ್ಕಂಥ ಕುಟುಂಬ ಇವತ್ತು ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ಅಂತಕ್ಕಂಥ ಇತರ ಅಭಿಮಾನಿಗಳು ಯೋಚನೆ ಮಾಡ್ಬೇಕು. ನನಗೆ ನಾಚಿಕೆ ಆಗತ್ರಿ, ಯಾರೋ ನೆನ್ನೆ ಸ್ಟೇಷನ್ ಮುಂದೆ ಕುತ್ಕೊಂಡು ಜೈ ಜೈ ಅಂತಿರಲ್ಲ, ಒಬ್ಬ ಕೊಲೆಗಾರನಿಗೂ ಸಮರ್ಥನೆ ಮಾಡ್ತಕ್ಕಂಥ ಅಭಿಮಾನಿ ಇದೀರಂದರೆ ಈ ನಾಡು ಯಾವ ದಿಕ್ಕಿಗೆ ಹೋಗ್ತಿದೆ. ಆದ್ದರಿಂದ ಈ ಅನಿಷ್ಟ ಈ ರೀತಿ ನಾಡಿಗೆ, ನುಡಿಗೆ, ನೆಲಕ್ಕೆ, ರೈತರಿಗೆ, ಭಾಷೆಗೆ ಯಾವುದಕ್ಕೂ ಸಮರ್ಥನೆ ಇಲ್ಲದಿರ್ತಕ್ಕಂಥ ನಾಯಕ ನಟರಿರ್ತಕ್ಕಂಥ ಚಿತ್ರರಂಗ ಕನ್ನಡಿಗರಿಗೆ ಖಂಡಿತ ಬೇಡ. ಸುಮ್ಮನೆ ಕೆಲ ಕಾಲ ಬಂತಿರ ಬಂದ್ ಮಾಡ್ತೀನಿ ಅಂದರೆ ಸಂಪೂರ್ಣವಾಗಿ ಬಂದ್ ಮಾಡಿಬಿಡಿ. ಆಮೇಲೆ ಈ ಕೊಲೆ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆಯು ಸಹ ಪಾರದರ್ಶಕವಾಗಿ ತನಿಖೆಯನ್ನು ಮಾಡಬೇಕು. ಎಲ್ಲೋ ಒಂದು ಕಡೆ ಕಾನೂನಿನ ವ್ಯವಸ್ಥೆ ಬಡವರಿಗೆ ಶಿಕ್ಷೆ, ಬಲಾಢ್ಯರಿಗೆ ರಕ್ಷಣೆ ಅನ್ನೋ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಖಂಡಿತವಾಗೂ ಆ ದಿಕ್ಕಿನಲ್ಲಿ ಹೋಗ್ದಲೆ ಆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಅನೇಕ ಹೋರಾಟಗಳು, ನೇಹಾ ಪ ಹಿರೇಮಠ, ಅನೇಕ ಹೆಣ್ಣುಮಕ್ಳುಗಳು ಕೊಲೆ ಆದಾಗ ಹೇಗೆ ಎಲ್ಲ ರಾಜಕೀಯ ಪಕ್ಷದವರು, ಸಂಘ, ಜಾತಿ ಸಂಘಟನೆಯವರು, ಬೇರೆ ಬೇರೆಯವರೆಲ್ಲ ಬೆಂಬಲ ಕೊಟ್ಟರು, ಹಾಗೆ ಈ ಆದರ್ಶವಿಲ್ಲದ ನಾಯಕ ನಟ, ಸದಾ ಗೊಂದಲಗಳು, ಸದಾ ಗೋಜಲುಗಳು. ಕರ್ನಾಟಕದ ಮಂಡ್ಯದಲ್ಲಿ ತಮಿಳ್ ಕಾಲೋನಿಗೆ ಹೋಗಿ ತಮಿಳಲ್ಲಿ ಮತ ಕೊಡಿ ಅಂತ ಸುಮಲತೆ ಕೇಳಿದಂಥ ಈ ನಾಯಕ ನಟ ನಮ್ಗೆ ಆದರ್ಶನೇನ್ರಿ? ತನ್ನ ಹೆಂಡತಿಗೆ ಸಿಗರೇಟ್ ಸುಟ್ಟಿ ಬಿ ಅವ್ರಿಗೆ ಕೊಡಬಾರ್ದು ಹಿಂಸೆ ಕೊಟ್ಟು ಜೈಲ್ಗೆ ಹೋದವನು ನಮ್ಗೆ ಆದರ್ಶನೇನ್ರಿ? ಹಾಂ, ಕುಡಿದು ಐಷಾರಾಮಿ ಹೋಟ್ಲುಗಳಲ್ಲಿ ಗಲಾಟೆ ಮಾಡ್ಕೊಂಡು ಪೊಲೀಸ್ ಠಾಣೆ ಹತ್ತವನು ನಮ್ಮ ಆದರ್ಶನೇನ್ರಿ? ಇಂಥ ಎಷ್ಟು ಪ್ರಕರಣಗಳು ಬೇಕ್ರಿ? ಸಹ ನಟನಿಗೆ ಹಲ್ಲೆ ಮಾಡಿರೋದು, ಅವನ ಬಾಯಲ್ಲಿ ಏನಾದರೂ ಒಂದು ಒಳ್ಳೆ ಮಾತು ಬರುತ್ತಾ? ಜಲಗಾರ ಅಂತಕ್ಕಂಥ ಒಂದು ಸಾಮಾಜಿಕ ಕಳಕಳಿ ಕೆಲಸ ಮಾಡ್ತಕ್ಕಂಥ ಒಂದು ವರ್ಗವನ್ನು ಲೇವಡಿ ಮಾಡ್ದಂಥವನು. ಇಂಥವನು ಜಾತಿ, ಧರ್ಮ, ಭಾಷೆಗೂ ಯಾವುದಕ್ಕೂ ಪ್ರಯೋಜನ ಇಲ್ಲದಿರ್ತಕ್ಕಂಥ ಈ ನಟನಾ ಮಣಿಗಳು ಅವರು ಅವತ್ತು ನವರತ್ನಗಳಾಗಿದ್ದರು ಅಂದಿನವರು. ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಗಂಗಾಧರರು, ಅನಂತ್ ನಾಗು, ಶಂಕರ್ ನಾಗು, ಅಂಬರೀಷು, ವಿಷ್ಣುವರ್ಧನ್, ಎಲ್ಲ ಮಣಿ ಮುತ್ತುಗಳ್ರಿ. ಅವರೆಲ್ಲ ನವರತ್ನಗಳಾಗಿದ್ರು. ಇವತ್ತಿವೆ ನೋಡಿ, ಇವೆಲ್ಲ ನವಗ್ರಹಗಳು. ನವಗ್ರಹಗಳು ಕನ್ನಡ ಚಿತ್ರರಂಗವನ್ನು ಅಧೋಗತಿಗೆ ತೊಗೊಂಡೋಗೋ ನವಗ್ರಹಗಳು. ಇಂಥವ್ರು ನಮ್ಗೆ ಆದರ್ಶನ. ಈ ಅಭಿಮಾನಿಗಳು ಅಂತಕ್ಕಂಥವ್ರು ಯಾರ್ರೀ?
ತೆರೆ ಮೇಲೆ ಒಬ್ಬ ಹೀರೋ ಇಪ್ಪತ್ತೈದು ಜನ ಹೊಡಿತಾನೆ, ನಿಜ ಜೀವನದಲ್ಲಿ ಒಬ್ಬನಿಗೆ ಇಪ್ಪತ್ತೈದು ಜನ ಕರ್ಕೊಂಡು ಓಡಿಸ್ತಾನಲ್ಲ, ಇವನೊಬ್ಬ ನಾಯಕ ನಟನ. ಸಾಯಿಸ್ತಾನಲ್ಲ, ಇವನೊಬ್ಬ ನಾಯಕ ನಟನ. ಕೊಲೆ ಮಾಡಿಸ್ತಾನಲ್ಲ, ನಾಯಕ ನಟನ. ಹೆಂಡತಿ ಮುಂದೆನೆ ಇನ್ನೊಬ್ಬಳನ್ನ ಇಟ್ಕೊಂಡು ಬೇಡಪ್ಪ ಸರಿ ಇಲ್ಲ ಅಂತ ಹೇಳಿದಂಥ ಅಭಿಮಾನಿನ ಈ ರೀತಿ ವಿಕೃತವಾಗಿ ಸಾಯಿಸುವಂಥ ಇದನ್ನ ಪ್ರತಿಯೊಬ್ಬ ಕನ್ನಡದ ಅಭಿಮಾನಿಗಳು ಖಂಡಿಸ್ಬೇಕು, ಪ್ರತಿಯೊಬ್ಬ ಸಂಘ ಸಂಘ ಸಂಸ್ಥೆಯವರು ಖಂಡಿಸ್ಬೇಕು, ಪ್ರತಿಯೊಂದು ಪಕ್ಷದವರು ಖಂಡಿಸ್ಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಲಾಭಗಳು ನಡೀಬಾರ್ದು. ಬಲಾಢ್ಯರಿಗೆ ರಕ್ಷಣೆ ಅನ್ನೋ ಸಿದ್ಧಾಂತ ತಪ್ಪಬೇಕು, ಬಡವರಿಗೆ ಶಿಕ್ಷೆ ಅಂತಕ್ಕಂಥ ಸಿದ್ಧಾಂತ ತಪ್ಪಬೇಕು. ಇದರಲ್ಲಿ ನ್ಯಾಯ ಧರ್ಮ ಅಷ್ಟೇ ನಿಶ್ಚಲವಾಗಿ ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ನಿಲುವಿನಲ್ಲಿ ನಾನು ಈ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪ್ರತಿಯೊಬ್ಬರು ಜಿಲ್ಲೆಗಳಲ್ಲಿ ಸಂಘ ಸಂಸ್ಥೆಯವರಾಗಿರಲಿ, ಯಾರೇ ಆಗಿರಲಿ ಯಾರೇ ಆಗಿರಲಿ ಈ ಘಟನೆಯನ್ನು ಖಂಡಿಸಿ. ಈತ ಏನೂ ದೊಡ್ಡ ಹಿನ್ನೆಲೆಯಿಂದ ಬಂದಂಥವನಲ್ಲ, ದೊಡ್ಡ ಈತನ ಹಿಂದಿನ ರಾಜ್ಕುಮಾರ್ ಅವರಲ್ಲಿ ಅನೇಕರು ಬದಲಾವಣೆಗಳು ಕಂಡಿದ್ದೀವಿ. ರೈತರು ಬದಲಾವಣೆ ಕಂಡಿದ್ದಾರೆ, ಕಾರ್ಮಿಕರು ಬದಲಾವಣೆ ಕಂಡಿದ್ದಾರೆ, ಒಳ್ಳೊಳ್ಳೆ ಅಧಿಕಾರಿಗಳು ಬಂದು ರಾಜ್ಕುಮಾರ್ ಅವರ ಅಭಿನಯದಲ್ಲಿ ನಾಡಿಗೆ ಈ ನೆಲಕ್ಕೆ ಮತ್ತು ಅವರ ಆದರ್ಶ, ಅವರ ಸಿದ್ಧಾಂತ ಚಿತ್ರರಂಗಕ್ಕೆ ಬಂದಾಗಿಂದ ಕೊನೆಯವರೆಗೂ ಅವರು ಚಿತ್ರರಂಗದ ಕನ್ನಡ ನಾಡಿನ ಜನಗೆ ಯಾವ ರೀತಿ ಬದ್ಧರಾಗಿದ್ರು, ವಿಷ್ಣುವರ್ಧನ್ ಅವ್ರು ಹೇಗಿದ್ರು, ಅಂಬರೀಷ್ ಅವ್ರು ಹೇಗಿದ್ರು, ಅವ್ರ ಪ್ರೀತಿ ವಿಶ್ವಾಸಗಳು ಹೇಗಿತ್ತು, ಅವ್ರ ಸತ್ರು ನಮ್ಮ ಜೊತೆ ಇದ್ದಾರೆ ಅಂತಕ್ಕಂಥದ್ದು. ಇವರೆಲ್ಲ ಬದುಕಿದ್ದು ಸತ್ತಂಗ್ರಿ. ನೋಡಿ, ತಪ್ಪು ಯಾರು ತಪ್ಪು ಮಾಡೋದು ತಪ್ಪು ಮಾಡಿದ್ರೆ ನಾವು ಶಿವರಾಜ್ ಕುಮಾರ್ ವಿಷಯ ತೊಗೊಂಡ್ರೆ ಶಿವರಾಜ್ ಕುಮಾರ್ ಟೀಕೆ ಮಾಡೋದಲ್ಲ, ನಾವು ಶಿವರಾಜ್ ಕುಮಾರ್ ಸಿದ್ಧಾಂತನ ಟೀಕೆ ಮಾಡ್ತೀವಿ. ಅವ್ರ ತಂದೆ ಯಾರ್ರೀ? ಮೇರು ನಟ. ಅವರು ಅಂಥ ಮೇರು ನಟನ ಮಗನಾಗಿ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಿದ್ರೆ ಅದು ಅಭಿಮಾನಿ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾನು ಒಟ್ಟಾರೆಯಾಗಿ ಇವತ್ತಿನ ಚಿತ್ರರಂಗದ ಎಲ್ಲ ನಾಯಕ ನಟರ ಆದರ್ಶಗಳು ಕಣ್ಣಿಗೆ ಕಟ್ಟಂಗಿದೆ, ತಟ್ಟಂಗಿದೆ. ಪೊಲೀಸ್ ಠಾಣೆ ಮೆಟ್ಲುಗಳು ಹತ್ತಿರೋದೇ ಅಸಹ್ಯ. ಇಂಥ ಚೂರು ಇರ್ತಕ್ಕಂಥ ಚಿತ್ರರಂಗ ನೀವು ಶಾ ಸ್ವಲ್ಪ ಮಟ್ಟಿಗೆ ಬಂದ್ ಮಾಡೋ ಬದಲು ಶಾಶ್ವತವಾಗಿ ಬಂದ್ ಮಾಡಿಬಿಡಿ. ಚಿತ್ರರಂಗದ ಹಳಬರು ಮಾಡಿರೋ ಇತಿಹಾಸನಾದರೂ ಕಪ್ಪು ಮಸಿ ಇಲ್ದೆಲ್ಲ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.